ಜಾತಿ ಗಣತಿಯಲ್ಲಿ ಬಲಗೈ ಸಮುದಾಯದ ಬಂಧುಗಳು ಧರ್ಮ ಕಾಲಂನಲ್ಲಿ ಬೌದ್ಧ ಎಂದು ನಮೂದಿಸಬೇಕೆಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ್ ಕಂಠಿ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದುಳಿದ ವರ್ಗಗಳ ಆಯೋಗದಿಂದ ಜಾತಿಗಣತಿ ನಡೆಸಲಾಗುತ್ತಿದ್ದು, ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯದ ವಲಯ ಜನಾಂಗದವರು ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ವಲಯ, ಉಪಜಾತಿ ಕಾಲಂನಲ್ಲಿ ಪರಿಶಿಷ್ಟ ಜಾತಿ ವಲಯ ಎಂದು ನಮೂದಿಸಬೇಕೆಂದರು. ಹೀಗೆ ಸರಿಯಾದ ರೀತಿಯಲ್ಲಿ ನಮೂದಿಸುವ ಮೂಲಕ ಭವಿಷ್ಯದ ಸಮುದಾಯದ ಪೀಳಿಗೆಗೆ ಸೂಕ್ತ ಮೀಸಲಾತಿ ಸವಲತ್ತುಗಳು ಒದಗುವಂತಾಗಬೇಕು. ಈ ನಿಟ್ಟಿನಲ್ಲಿ ಸಹಕರಿಸುವಂತೆ ಕೋರಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷ ಎಚ್ ಜಿ ಗಂಗರಾಜು ಮಾತನಾಡಿ, ಗ್ರಾಮೀಣ ಪ್ರದೇಶದ ಜನರಿಗೆ ಈ ಸಂಬಂಧ ಜಾಗೃತಿ ಮೂಡಿಸಲು ಸ್ಥಳೀಯ ಮುಖಂಡರು ಅರಿವು ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು. ಗಣತಿಯ ವೇಳೆ ಮುಖಂಡರು ಗಣತಿದಾರರೊಂದಿಗೆ ಮನೆ ಮನೆಗೆ ತೆರಳಿ ಸೂಕ್ತ ಮಾಹಿತಿ ಒದಗಿಸಲು ಮುಂದಾಗಬೇಕೆಂದು ಕರೆ ನೀಡಿದರು.
ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಜನಗಣತಿಯನ್ನು ಬನ್ನಿ ಬಾ ಬಾ ಶಿವಯ್ಯ ಜನಗಣತಿಯನ್ನು ಜನಗಣತಿಯನ್ನು ಇವತ್ತೇನು ಸರ್ಕಾರ ಮಾಡ್ತಾದೆ, ಅದರಲ್ಲಿ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯದ ಏನು ಈಗ ವಲಯ ಸಮುದಾಯ ಅಂತ ಇದೆಯೋ ಈ ರಾಜ್ಯದಲ್ಲಿ, ಈಗ ಶೈಕ್ಷಣಿಕ ಮತ್ತು ಸಾಮಾಜಿಕ ಆರ್ಥಿಕವಾಗಿ ಜನಗಣತಿಯನ್ನು ಮಾಡ್ತಾದೆ. ಇಡೀ ರಾಜ್ಯದಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಅಂತನೂ, ಉಪಜಾತಿಯ ಕಾಲಂನಲ್ಲಿ ಪರಿಶಿಷ್ಟ ಜಾತಿ ವಲಯ ಅಂತ ಈ ರಾಜ್ಯದ ನನ್ನ ಸಮುದಾಯ ಬರ್ಸ್ಬೇಕು ಅಂತೇಳಿ ಪತ್ರಿಕೆ ಮೂಲಕ ಮತ್ತು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ. ಬರೀ ಮಂಡ್ಯ ಜಿಲ್ಲೆಯಲ್ಲ, ರಾಜ್ಯದ ನನ್ನ ಸಮುದಾಯ, ನನ್ನ ಯುವಕರು, ತಾಯಂದಿರು ಮತ್ತು ಪಕ್ಷ ಯಾವುದೇ ಪಕ್ಷದ ಮುಖಂಡರಿರ್ಬೋದು, ಸಂಘಟನೆಯ ಮುಖಂಡರಿರ್ಬೋದು, ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಿಗೆ ತೆರಳಿ ಅವರಲ್ಲಿ ಅವೇರ್ನೆಸ್ಸನ್ನು ಮೂಡಿಸಿ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ನಾವು ಹೊಂದಿರುವಂಥ ಸಮುದಾಯ. ಹಾಗಾಗಿ ಮುಂದಿನ ಜನ್ರೇಷನ್ಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಈಗಾಗಲೇ ರಾಜ್ಯದಲ್ಲಿ ನಾವು ಒಂದು ಸಭೆಯನ್ನು ಮಾಡಿದ್ದೀವಿ. ರಾಜ್ಯದ ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ಸಂಘಟನೆಯ ಮುಖಂಡರುಗಳು, ಅಂದರೆ ಬಲಗೈ ಸಮುದಾಯದ ವಲಯ ಸಮುದಾಯದ ಮುಖಂಡರುಗಳು ಈಗಾಗಲೇ ಸಭೆ ಮಾಡಿದ್ದೀವಿ. ಈ ಸಭೆಯಲ್ಲಿ ಈ ಜನಗಣತಿ ಭಾಳ ಮುಖ್ಯ. ಹಾಗಾಗಿ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಯುವ ಬಂಧುಗಳು, ಮುಖಂಡರುಗಳು ಪಕ್ಷಾತೀತವಾಗಿ ಪಕ್ಷಭೇದವನ್ನು ಮರೆತು ಗ್ರಾಮೀಣ ಪ್ರದೇಶಕ್ಕೆ ಇವತ್ತಿನಿಂದ ತೆರಳಿ ಆ ಜನರ ಅರಿವನ್ನು ಮೂಡಿಸಿ, ಧರ್ಮದ ಕಾಲಂನಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೌದ್ಧ ಅಂತಲೂ ಉಪಜಾತಿ ಅನ್ನುವಂಥ ಕಾಲಂನಲ್ಲಿ ಪರಿಶಿಷ್ಟ ಜಾತಿ ವಲಯ ಅಂತ ಬರ್ಸ್ಬೇಕು ಅಂತ ಕೈ ಮುಗಿದು ಮನವಿ ಮಾಡ್ತೀನಿ. ಇಡೀ ರಾಜ್ಯದ ಬಲಗೈ ಸಮುದಾಯಕ್ಕೆ ನಾನಿವತ್ತು ಕೈ ಮುಗಿದು ತುರ್ತಾಗಿ ಇವತ್ತು ಸಭೆ ಮಾಡಿ ಹೇಳ್ತಾ ಇದ್ದೀವಿ. ಹಾಗಾಗಿ ನನ್ನ ಮಾಧ್ಯಮ ಬಂಧುಗಳು ಇದನ್ನು ಇಡೀ ರಾಜ್ಯಕ್ಕೆ ತಲುಪುವಂಥ ಕೆಲಸವನ್ನು ನಿಮ್ಮ ಮುಖಾಂತರ ಮಾಡಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ಆನಂದ್, ಸಿದ್ದರಾಜು, ಶಿವಣ್ಣ, ರಮೇಶ್, ನಿತ್ಯಾನಂದ ಇದ್ದರು.